ನನ್ನದೇ ಶ್ರಮದಿಂದ ನನ್ನದೇ ಒಂದು ಸ್ವಂತ ಸಾಮ್ರಾಜ್ಯ ನಿರ್ಮಿಸಿ ನನ್ನದೇ ಕಂಪನಿಯಲ್ಲಿ ಬಾಸ್ ಆಗಿ ಮೊದಲ ದಿನ ಆಫೀಸ್ಗೆ ಬಂದೆ. ಬಂದ ಮೊದಲ ದಿನವೇ ಎಲ್ಲರ ಗಮನವನ್ನು ಸೆಳೆದೆ. ಆದರೆ ನಾನು ಯಾರ ಜೊತೆನೂ ಹೆಚ್ಚು ಮಾತಾಡಲ್ಲ, ಯಾರ ಹತ್ರನೂ ನನ್ನ ಭಾವನೆಗಳನ್ನು ತೋರಿಸಿಕೊಳ್ಳಲ್ಲ. ಹೀಗೆ ಒಂದಿನ ನನ್ನ ಆಫೀಸ್ಗೆ ಮೊದಲ ದಿನ ಕೆಲಸಕ್ಕೆ ಅಂತ ಯುವ ಎಂಬ ಸಾಧಾರಣ ಹುಡುಗ, ಅಂದರೆ ಮಧ್ಯಮ ಕುಟುಂಬದ ಹುಡುಗ ಬಂದ. ಮಾತು ಕಡಿಮೆ, ಆದರೂ ಕೆಲಸದಲ್ಲಿ ತುಂಬಾ ನಿಷ್ಠೆ ಇತ್ತು. ಅದನ್ನು ಗುರುತಿಸಿ ಕೆಲಸ ಕೊಟ್ಟೆ. ಮೊದಲ ಮೀಟಿಂಗ್ನಲ್ಲಿ ನಾನು ಪ್ರಾಜೆಕ್ಟ್ ಪ್ರೆಸೆಂಟೇಷನ್ ಕೊಡುತ್ತಿದ್ದೆ. ಎಲ್ಲರೂ ಮೌನವಾಗಿ ಕುಳಿತಿದ್ದರು. ಅಷ್ಟರಲ್ಲಿ ಯುವ ಕೇಳಿದನು, ಮೇಡಮ್, ಪ್ಲಾನ್ ನಿಜವಾಗಿಯೂ ವರ್ಕ್ ಆಗುತ್ತಾ? ಅವನು ಕೇಳಿದ ಪ್ರಶ್ನೆಗೆ ಮೀಟಿಂಗ್ ರೂಮ್ ನಿಶಬ್ದ. ಜೊತೆಗೆ ಕ್ಷಣಕಾಲ ನಾನು ಕೂಡ ನಿಶಬ್ದವಾಗಿ ನಿಂತೆ. ನಂತರ ಯುವ ಕೇಳಿದ ಪ್ರಶ್ನೆಗೆ ನಗು ಬಂತು. ಗುಡ್ ಕ್ವಶನ್ ಯುವ. ಆ ಭೇಟಿಯಲ್ಲೇ ನನ್ನ ಮತ್ತು ಅವನ ಕಣ್ಣುಗಳು ಮೊದಲ ಭೇಟಿಯಾಯಿತು. ದಿನಗಳು ಹೋದಂತೆ ಪ್ರಾಜೆಕ್ಟ್ ಪ್ರೋಸೆಸ್ ಶುರುವಾಯಿತು. ಅದರ ಮಧ್ಯೆ ನಮ್ಮಿಬ್ಬರ ಮಾತು ಶುರುವಾಯಿತು. ಆಫೀಸ್ ಬ್ರೇಕ್ ಟೈಮಲ್ಲಿ ನಾನು ಅವನಿಗೆ ಕೇಳಿದೆ, ಯುವ, ವರ್ಕ್ಗಳು ತುಂಬ ಒತ್ತಡ ಅಲ್ವಾ? ಅದಕ್ಕೆ, ಇಲ್ಲ ಮೇಡಮ್, ನಿಮ್ಮ ಜೊತೆ ಕೆಲಸ ಮಾಡೋದು ಒತ್ತಡ ಅಲ್ಲ. ಅವನ ಮಾತುಗಳು ಮನಸ್ಸಿಗೆ ತುಂಬ ಖುಷಿ ಕೊಡ್ತಾ ಇತ್ತು. ಯಾಕೆಂದರೆ ಅವನ ನೇರ ನುಡಿ, ಅವನ ಸ್ವಭಾವ ಎಲ್ಲ ಒಂಥರ ಅವನ ಮೇಲಿನ ಆಕರ್ಷಣೆ ಜಾಸ್ತಿ ಆಗ್ತಾ ಇತ್ತು. ಮೊದಲ ನೋಟಕ್ಕೆ ಪ್ರೀತಿ ಆಗಲಿಲ್ಲ. ಆದರೆ ಒಂದಿನ ಆಫೀಸ್ನಲ್ಲಿ ರೂಮರ್ಸ್ ಶುರುವಾಯಿತು. ಹೀಗೆ ಲಿಫ್ಟ್ನಲ್ಲಿ ಹೋಗಬೇಕಾದ್ರೆ ಅಚಾನಕ್ಕಾಗಿ ಲಿಫ್ಟ್ ನಿಂತಿತ್ತು. ನನ್ನ ಕಣ್ಗಳಲ್ಲಿ ಭಯ ಇರಲಿಲ್ಲ, ಆದರೆ ಅವನ ಕಣ್ಗಳಲ್ಲಿ ಭಯ ಇತ್ತು. ಆಗ ನಾನು ಹೇಳಿದೆ, ಯುವ, ಭಯ ಬೇಡ, ಕರೆಂಟ್ ಬರುತ್ತೆ. ಅಲ್ಲಿಂದ ಶುರುವಾಯಿತು. ನಾನು ಒಂದು ಮಾತು ಹೇಳ್ತೀನಿ, ನಿಧಾನಕ್ಕೆ ನಿಮ್ಮ ನಿರ್ಧಾರ ತಿಳಿಸಿ ಯುವ. ನಾನು ನಿನ್ನ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನೋ ಗೊತ್ತಿಲ್ಲ, ನಿಮ್ಮ ಸರಳತೆಗೆ ನಿಮ್ಮ ಮೇಲೆ ಪ್ರೀತಿಯಾಗಿದೆ. ನಿಮ್ಮ ನಿರ್ಧಾರಕ್ಕಾಗಿ ಕಾಯುತ್ತಿರುವೆ.